JP ನ್ಯೂಸ್ಗೆ ಸ್ವಾಗತ. ನಾನು BN Gopalakrishna. ವೀಕ್ಷಕರೇ, ಬೆಂಗಳೂರಿನ ಬಿಬಿಎಂಪಿ ಚುನಾವಣೆ ಕಳೆದ 5 ವರ್ಷಗಳಿಂದಲೂ ನಡೆದೇ ಇಲ್ಲ. ಹಿಂದಿನ ಬಿಜೆಪಿ ಸರ್ಕಾರ ಇದ್ದಾಗ ಅವರೂ ನಡೆಸಲಿಲ್ಲ ಮತ್ತು ಈಗಿನ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದಲೂ ಚುನಾವಣೆ ನಡೆಸದೆ ದಿನದೂಡುತ್ತಿರುವುದನ್ನು ಖಂಡಿಸಿ ನೇಗಿಲು ಹೊತ್ತ ರೈತನ ಜನತಾ ಪಕ್ಷದ ಪದಾಧಿಕಾರಿಗಳು ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವುದರ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸೊ ಇವತ್ತು ನಮ್ಮ ಬೆಂಗಳೂರು ನಗರ ಘಟಕ ಅಧ್ಯಕ್ಷರಾದಂಥ ರಾಜು ಅವರ ಸಮ್ಮುಖದಲ್ಲಿ ಬೆಂಗಳೂರಿನಲ್ಲಿ ಇಲ್ಲಿವರೆಗೂ ಕಳೆದ 5 ವರ್ಷಗಳಾಗಿದೆ ಚುನಾವಣೆಯನ್ನು ಮಾಡೋದಿಲ್ಲ. ಯಾವುದೇ ಸರ್ಕಾರ ಬಂದರೂ ಸಹ ತಮ್ಮ ಹಿಂದಿನ ಸರ್ಕಾರ ಚಾಳಿಗಳನ್ನು ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ. ಹಿಂದೆ ಇದ್ದಂಥ BJP ಸರ್ಕಾರವನ್ನು ಸಹ ಇದಕ್ಕೆ ಯಾವುದೇ ರೀತಿಯಲ್ಲಿ ಮನ್ನಣೆ ಕೊಡ್ತಾ ಇರಲಿಲ್ಲ. ಈಗ ಕಾಂಗ್ರೆಸ್ ಸರ್ಕಾರವೂ ಸಹ ಇದ್ರ ಬಗ್ಗೆ ಮೇಲ್ನೋಟಕ್ಕೆ ಮಾತ್ರ DK Shivakumar ಅವರು 4 ತಿಂಗಳಲ್ಲಿ 6 ತಿಂಗಳಲ್ಲಿ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಅಂತೇಳಿ ABCD ಹೇಳ್ತಾರಲ್ಲ ಮಕ್ಕಳು, ಆ ರೀತಿ ಜನವರಿ ಫೆಬ್ರವರಿ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಯಾವುದೇ ರೀತಿ ಚುನಾವಣೆ ಮಾಡಿದ್ರೆ ಮತ್ತು ಅದಲ್ಲದೆ ರಾಜ್ಯದಲ್ಲಿ ಸುಮಾರು ನಾನಾ ಕಡೆ ಮಹಾನಗರ ಪಾಲಿಕೆ, ಬೆಂಗಳೂರು ಅಲ್ಲದೆ ಮೈಸೂರು ಆಗಿರ್ಬೋದು, ದಾವಣಗೆರೆ ಆಗಿರ್ಬೋದು, ಹುಬ್ಬಳ್ಳಿ ಧಾರವಾಡ ಆಗಿರ್ಬೋದು, ಬೆಳಗಾವಿ ಆಗಿರ್ಬೋದು, ಎಲ್ಲೂ ಸಹ ಚುನಾವಣೆ ಮಾಡದೆ ಮತ್ತು ಅದ್ರ ಜೊತೆಲಿ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತನೂ ಮಾಡದೆ ಕಾಲ ಕಳೀತಿರುವಂಥ ಏಕೈಕ ಸರ್ಕಾರಗಳಂದರೆ ಅದು ಕಾಂಗ್ರೆಸ್ ಸರ್ಕಾರ ಮತ್ತು ಹಿಂದೆ ಇದ್ದಂಥ BJP ಸರ್ಕಾರ. ಇವ್ರಿಗೇನಾದರೂ ಮಾನ ಮರ್ಯಾದೆ ಕಿಂಚಿತ್ ಏನಾದ್ರು ಇದ್ದರೆ ಈ ಕೂಡಲೇ ಸ್ಥಳೀಯ ಸಂಸ್ಥೆ ಚುನಾವಣೆ ಮಾಡೋದಕ್ಕೆ ಒಂದು ಅನುಮತಿ ಕೊಡಬೇಕಾಗಿದೆ. ನೋಡಿ, ನಾನು ಒಂದೇ ಹೇಳ್ತಾ ಇದ್ದೇನೆ, ಹಿಂದಿನ ಈಗ ಅವ್ರಿಗೆ ಹೇಳ್ಬೇಕಾಯಿತು, ಹೇಳಿಲ್ಲ. ಒಂದು ವೇಳೆ ಇವತ್ತಿನ ಸರ್ಕಾರ ಸ್ಥಳೀಯ ಸಂಸ್ಥೆ ಚುನಾವಣೆ ಏನಾರು ಮಾಡಿಲ್ಲ ಅಂತ ಹೇಳಿದ್ರೆ ನಾವು ರಾಷ್ಟ್ರಪತಿಗಳಿಗೆ ಕೇಂದ್ರ ಚುನಾವಣೆ ಆಯೋಗ ಇದನ್ನು ವಶಪಡಿಸ್ಕೊಂಡು ಕೇಂದ್ರ ಚುನಾವಣೆ ಆಯೋಗ ಯಾವ ರೀತಿಯಲ್ಲಿ ಚುನಾವಣೆ ಮಾಡುತ್ತಲ್ಲ, MLA MP ಮುಗಿಯದ ಮುಂಚಿತವಾಗಿ ನೀವು ನೋಟಿಫಿಕೇಶನ್ ಮುಗಿಯದೆ ಅಂತರದಲ್ಲಿ ಚುನಾವಣೆ ಮಾಡ್ತಲ್ಲ, ಆ ರೀತಿ ಸ್ಥಳೀಯ ಸಂಸ್ಥೆ ಚುನಾವಣೆ ಮಾಡಲಿ ಅಂತೇಳಿ ನಾವು ಜನತಾ ಪಕ್ಷದ ಒತ್ತಾಯ ಮಾಡಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇವ್ರಿಗೆ ಆ ಕಿಂಚಿತ್ತು ಕಾಳಜಿ ಇಲ್ಲ, ಚುನಾವಣೆ ಮಾಡಬೇಕು ಅಂತ ಕಾಳಜಿ ಇಲ್ಲ ಅಂದಮೇಲೆ ಕೇಂದ್ರ ಚುನಾವಣೆ ಆಯೋಗನೇ ಮಾಡಲಿ ಬಿಡಿದು. ಆನ್ ಟೈಮ್ ಚುನಾವಣೆ ಆಗುತ್ತೆ, ಯಾವುದೇ ಚುನಾವಣೆ ಆನ್ ಟೈಮ್ ಚುನಾವಣೆ ಆಗ್ತವೆ. ಈಗ MLA ಈಗ ಮಾಡ್ತಾ ಇದೆ, MLA ನೋಡಿ, ಈಗ ಬಿಹಾರ ಎಲೆಕ್ಷನ್ ಸೆಪ್ಟೆಂಬರ್ ಅಕ್ಟೋಬರ್ ಅಂದರೆ ಈಗಾಗಲೇ ನೋಟಿಫಿಕೇಶನ್ ರೆಡಿ ಆಗುತ್ತೆ ಅವ್ರಿಗೆ. MP ಈಗಾಗಲೇ ನೋಟಿಫಿಕೇಶನ್ ರೆಡಿ ಆಗ್ತವೆ. 28 ಮಾಡಬೇಕು ಅಂದರೆ 27 ಡಿಸೆಂಬರ್ ನವೆಂಬರಲ್ಲಿ ಡಿಸೈಡ್ ಆಗ್ತವೆ. ಸೊ ಇದನ್ನು ಯಾಕೆ ಸ್ಥಳೀಯ ಸಂಸ್ಥೆ ಚುನಾವಣೆಯನ್ನು ಕೇಂದ್ರ ಚುನಾವಣೆ ಆಯೋಗ ಯಾಕೆ ಮಾಡಬಾರ್ದು, ಯಾಕೆ ನಾವು ಒತ್ತಾಯ ಮಾಡಬಾರ್ದು? ಯಾಕೆ ಅಂತ ಹೇಳಿದ್ರೆ ಇವ್ರಿಗೆ ಕೇಂದ್ರ ಸರ್ಕಾರಕ್ಕೆ ನಾವು ಮನವಿ ಕೊಡ್ತಾ ಇದ್ದೀವಿ. ಯಾಕೆ ಅಂತೇಳಿದ್ರೆ ರಾಜ್ಯ ಸರ್ಕಾರ ಇವ್ರಿಗೆ ಕಿಂಚಿತ್ತು ಚುನಾವಣೆ ಮಾಡೋಕ್ಕೆ ಇಷ್ಟ ಇಲ್ಲ ಸ್ವಾಮಿ, ಅದರಿಂದ ನೀವು ಮಾಡಿಕೊಡಿ ಅಂತೇಳಿ. ಒಂದು ವೇಳೆ ಕೇಂದ್ರ ಸರ್ಕಾರ ಸ್ಥಳೀಯ ಚುನಾವಣೆಯನ್ನು ತನ್ನ ವಶಕ್ಕೆ ಪಡ್ಕೊಳ್ತಾ ಇದ್ರೆ ರಾಜ್ಯ ಸರ್ಕಾರ ಇದ್ದುದು ವೇಸ್ಟ್ ಆಗುತ್ತೆ, ಅದಕ್ಕೆ ಮನ್ನಣೆಯೇ ಇರೋದಿಲ್ಲ. ಅಧಿಕಾರ ವಿಕೇಂದ್ರೀಕರಣ ರೂವಾರಿಗಳಾದಂತಹ ಮೌಲ್ಯಧಾರಿತ ರೂವಾರಿಗಳಾದಂಥ ಸನ್ಮಾನ್ಯ ಶ್ರೀ ರಾಮಕೃಷ್ಣ ಹೆಗ್ಡೆಯವರು ಮತ್ತು ನೀರ್ ಸಾಬ್ ಅಂತಹ ಹೆಗ್ಗಳಿಕೆ ಪಡೆದಂತಹ ಅಬ್ದುಲ್ ನಜೀರ್ ಸಾಬ್ ಅವರು ಅಂದಿನ ಜನತಾ ಪಕ್ಷದ ನೇತೃತ್ವ ವಹಿಸೈತೆ ಈ ಸ್ಥಳೀಯ ಸಂಸ್ಥೆ ಚುನಾವಣೆಯನ್ನು ಹುಟ್ಟು ಹಾಕಿದ್ದು. ಇವತ್ತು ಅದೇ ಗರಡಿಯಲ್ಲಿ ಬೆಳೆದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ಚುನಾವಣೆ ಮಾಡೋದಕ್ಕೆ ಹಿಂದೇಟಾಗ್ತಾ ಇದ್ದಾರೆ. ಖಂಡಿತ ನಾಚಿಕೆಗೇಡಿನ ವಿಚಾರ. ಈ ಕೂಡಲೇ ಸರ್ಕಾರ ಚುನಾವಣೆ ಮಾಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ. ಸೊ ಆದ್ದರಿಂದ ನಮ್ಮ ಜನತಾ ಪಕ್ಷದ ಎಲ್ಲ ಮುಖಂಡರನ್ನು ಕರೆದು ಈ ಒಂದು ಅಭಿಯಾನ ಶುರು ಮಾಡಬೇಕು. ಪ್ರತಿ MLAಗಳ ಮುಂದೆ, ಶಾಸಕರ ಮನೆ ಮುಂದೆ ಒಂದೊಂದು ಬೋರ್ಡನ್ನು ಹಿಡಿದು ಚುನಾವಣೆ ಯಾವಾಗ, ಶಾಸಕರೇ ಚುನಾವಣೆ ಯಾವಾಗ ಅನ್ನುವಂಥ ಒಂದು ಅಭಿಯಾನ ಶುರು ಮಾಡಬೇಕು ಅಂತೇಳಿ ಇವತ್ತು ಸಭೆ ಕರೆದಿರೋದು. ಒಂದು ಸಭೆಯನ್ನು ಸಂಕ್ಷಿಪ್ತವಾದ ಒಂದು ಸಣ್ಣ ಸಭೆಯನ್ನು ಮಾಡ್ತಾ ಇದ್ದೀವಿ.
5 ವರ್ಷಗಳಿಂದ BJP Congress ಎರಡು ಸರ್ಕಾರಗಳು ಸಹ ಸ್ಥಳೀಯ ಚುನಾವಣೆಯನ್ನು ನಡೆಸಲಿಲ್ಲ. ಕಾರಣ ಇಷ್ಟೇ, ನೇರವಾಗಿ ಲೂಟಿ ಮಾಡ್ಬೋದು ಅನ್ನೋ ಉದ್ದೇಶ ಅವ್ರದ್ದು ಇರ್ಬೋದು. ಯಾಕೆ ಮಾತನ್ನು ಹೇಳ್ತಾ ಇದ್ದೇನೆ ಅಂದರೆ, ಪ್ರಜಾಪ್ರಭುತ್ವದ ಅಸ್ತಿತ್ವ, ಸ್ಥಳೀಯ ಚುನಾವಣೆ ಅಸ್ತಿತ್ವ, ಈ ಅಸ್ತಿತ್ವಕ್ಕೆ ಅವರು ಮಾರಕವಾಗಿದ್ದಾರೆ. ಎರಡು ಸರ್ಕಾರಗಳು ಮಾರಕವಾಗಿದೆ. ಯಾವಾಗ ಸ್ಥಳೀಯ ಚುನಾವಣೆಗಳಾಗಲ್ಲ, ನಾಗರಿಕರ ಮೂಲಭೂತ ಸೌಕರ್ಯಗಳು ಕುಂಠಿತಗೊಳ್ತವೆ. ರಸ್ತೆ ಆಗ್ಬೋದು, ಚರಂಡಿ ಆಗ್ಬೋದು, ಒಳಚರಂಡಿ ಆಗ್ಬೋದು, ವಿದ್ಯುತ್ ಆಗ್ಬೋದು, ಅಥವಾ ಉದ್ಯಾನವನ ಆಗ್ಬೋದು, ಸಾರಿಗೆ ವ್ಯವಸ್ಥೆಗಳಾಗ್ಬೋದು, ಎಲ್ಲವೂ ಕುಂಠಿತಗೊಳ್ಳುತ್ತೆ. ಉದಾಹರಣೆಗೆ ಹೇಳ್ತೀನಿ, ಇತ್ತೀಚೆಗೆ ಮಳೆ ಹಾನಿಯಿಂದ ಸಾಕಷ್ಟು ಜನರು ಜೀವನ ಕಳ್ಕೊಂಡ್ರು. ಇವತ್ತು ಜನರು ಫುಟ್ಪಾತ್ ಮೇಲೆ ನಡೆದು ಹೋಗ್ತಾರಂಥ ಜನರು ನೀರಲ್ಲಿ ಕೊಚ್ಚೋಗ್ತಾರೆ ಅಂದರೆ ವ್ಯವಸ್ಥೆ ಯಾವ ರೀತಿ ಇದೆ, ಇಂಜಿನಿಯರಿಂಗ್ ಸೆಕ್ಷನ್ ಯಾವ ರೀತಿ ಡೆವಲಪ್ ಮಾಡ್ತಾ ಇದೆ, ಏನು ಮಾಡ್ತಾ ಇದೆ MLA, ಸರ್ಕಾರ ಏನು ಮಾಡ್ತಾ ಇದ್ದಾರೆ? ಮತ್ತು ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಮರ ಕೊಂಬೆಗಳು ಬೀಳ್ತವೆ, ಪಾಲಿಕೆ ಅರಣ್ಯ ವಿಭಾಗ ಏನು ಮಾಡ್ತಾ ಇದೆ? ಇದು ನಮ್ಮ ಪ್ರಶ್ನೆ. ಜೀವಕ್ಕೆ ಬೆಲೆ ಇಲ್ವಾ? ನಗರ ಅಂದ್ರೇನು? ನಗರ ಅನ್ನೋ ಒಂದು ಕಾನ್ಸೆಪ್ಟೇ ನಿಮ್ಮ ನಾಲೆಜ್ ಇಲ್ಲ. ನಗರ ಅಂದರೆ ಯಾವ ರೀತಿ ಇರಬೇಕು, ನಗರದಲ್ಲಿ ಯಾವ ರೀತಿ ಅನುಕೂಲಗಳಿರಬೇಕು, ವ್ಯವಸ್ಥೆಗಳು ಯಾವ ರೀತಿ ಇರಬೇಕು, ಯಾವುದು ಸಹ MLAಗಳಿಗೆ ನಾಲೆಜ್ ಇಲ್ಲ. ಕಡೆ ಪಕ್ಷ ಅವರು ಪಾಲಿಕೆ ಚುನಾವಣೆಯನ್ನು ಮಾಡಿದರೆ ಒಂದಷ್ಟು ಪಾಲಿಕೆ ಸದಸ್ಯರಿಗೆ ನಾಲೆಜ್ ಇತ್ತು. ಯಾಕಂದರೆ ಅವರು ಸ್ಥಳೀಕರು, ಈ ಸ್ಥಳೀಕ ಜನರ ಕಷ್ಟ ನೋವುಗಳು ಸುಖಗಳನ್ನೆಲ್ಲ ಅರ್ಥ ಮಾಡ್ಕೊಳ್ಳೋಂಥ ಜನರು ಸಹ ಎದ್ದು ಬಿದ್ದರೆ ಅವ್ರನ್ನ ಹೋಗಿ ಭೇಟಿ ಮಾಡೋರು. ಆದರೆ MLAಗಳನ್ನ ನಾವು ಭೇಟಿ ಮಾಡೋಕ್ಕಲ್ಲ. ಕಾರಣ ಏನಂದರೆ ವಿಧಾನಸೌಧ. ಯಾಕೆ ವಿಧಾನಸೌಧಕ್ಕೆ ನಾವು ಹೋಗೋಕ್ಕಾಗಲ್ಲ, ಸಭೆ ನಡೀತಾ ಇರ್ತದೆ, ಪಾಸ್ ಬೇಕು, ಅನೇಕ ನಿಬಂಧನೆಗಳನ್ನು ಹೇರಿರ್ತಾರಲ್ಲಿ. ಆದರೆ ಕೌನ್ಸಿಲರ್ಗೆ ಪಾಪ ಯಾವುದೇ ನಿಬಂಧನೆಗಳಿರಲ್ಲ, ನೇರವಾಗಿ ನೋಡ್ಬೋದು ಅಥವಾ ಫೋನ್ ಮಾಡಿ ಕೇಳ್ಬೋದು, ಅಥವಾ ಇಂಥ ಜಾಗ ಬನ್ನಿ ಅಂತ ಕರಿಬೋದು. MLAಗಳು ಕರೆದು ಬರಲ್ಲ, ಯಾರನ್ನ ಸಾಯಬೇಕು, ಸತ್ತು ಮಾಧ್ಯಮದಲ್ಲಿ ಪ್ರಸಾರ ಆದಾಗ ಬಂದರೂ ಬರ್ಬೋದಿಲ್ಲ ಅಂದರೆ ಇಲ್ಲ.
ಹಾಗಾಗಿ ತತ್ಕ್ಷಣ ತಾವು ಚುನಾವಣೆ ನಡೆಸಿ ಪ್ರಜಾಪ್ರಭುತ್ವಕ್ಕೆ ಆದ್ಯತೆಯನ್ನು ಕೊಡಿ, ಮಾನ್ಯತೆಯನ್ನು ಕೊಡಿ, ಪ್ರಜಾಪ್ರಭುತ್ವಕ್ಕೆ ಪ್ರಜೆಗಳಿಗೆ ಮಾರಕ ಆಗಬೇಡಿ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀವಿ ಅಂದರೆ, ಈಗ 5 ವರ್ಷಗಳಿಂದ ಚುನಾವಣೆ ಇಲ್ದಿರ ನಗರದಲ್ಲಿ ಮೂಲಭೂತ ಸೌಕರ್ಯಗಳಿಲ್ದಿರೆ, ಯಾವುದೇ ರೀತಿಯ ಕೆಲಸ ಕಾರ್ಯಗಳಿಲ್ಲದೆ, ಅಂದರೆ ಕಾಮಗಾರಿಗಳು ಇಲ್ದಿರೆ ಭಾಳ ಕುಂಠಿತ ಆಗಿ ಜನರಿಗೆ ಭಾಳ ತೊಂದರೆ ಆಗ್ತಾ ಇದೆ. ಆದರೆ ಇವತ್ತು ಇದನ್ನು ತನಿಖೆ ಮಾಡಬೇಕು. 5 ವರ್ಷಗಳಿಂದ ನೀವು ಇಡೀ ನಗರದಲ್ಲಿ ಯಾವ್ಯಾವ ಯೋಜನೆಗಳಿಗೆ ಎಷ್ಟು ಹಣಗಳನ್ನು ಬಿಡುಗಡೆ ಮಾಡಿದ್ದೀರಾ, ಆ ಕೆಲಸ ಕಾರ್ಯಗಳಾಗಿದೆಯಾ ಇಲ್ವಾ, ಇದು ಖಂಡಿತ ತನಿಖೆ ಆಗಲೇಬೇಕು. ಯಾವ ಮಟ್ಟದ ತನಿಖೆ ಆಗಬೇಕಂದ್ರೆ ಹಾಲಿ ಹೈಕೋರ್ಟ್ನ ಹಾಲಿ ನ್ಯಾಯಾಧೀಶರ ಸಮ್ಮುಖದಲ್ಲಿ ಅಥವಾ ಅವರ ನೇತೃತ್ವದಲ್ಲಿ ಒಂದು ತನಿಖೆ ಆಗಬೇಕು. ಈ ತನಿಖೆಯಲ್ಲಿ ಪ್ರಾಮಾಣಿಕ ಇಂಜಿನಿಯರ್ಗಳಿರಬೇಕು, ಕಾಂಟ್ರಾಕ್ಟರ್ಗಳಿರಬೇಕು, ಆ ಎಸ್ಟಿಮೇಟ್ ಕೊಟೇಶನ್ ಮಾಡುವಂಥವ್ರು ಪ್ರಾಮಾಣಿಕ ವ್ಯಕ್ತಿಗಳಾಗಿರ್ಬೋದು. ಆಗ ನಮಗೆ ನಿಜವಾಗ್ಲೂ ಬೆಳಕಿಗೆ ಬರ್ತಿದೆ ಯಾಕೆ ಈ ಚುನಾವಣೆಯನ್ನು ಮಾಡಿಲ್ಲ ಇವರು. ಇವತ್ತು ಉದಾಹರಣೆಗೆ ನಗರದಲ್ಲಿ ಎಷ್ಟು ಪಾರ್ಕ್ಗಳಿದ್ದಾವೆ, ಆ ಪಾರ್ಕ್ಗಳಿಗೆ ಎಷ್ಟು ಲೈಟ್ಗಳಿದ್ದಾವೆ, ಅದಕ್ಕೆ ಒಂದು ಸೆಕ್ಷನ್ ಇದೆ BBMPಲಿ. ಬೀದಿ ವಿದ್ಯುತ್ ಕಂಬದ ಡಿವಿಷನ್ ಬೇರೆ ಇದೆ. ಹಾಗಾಗಿ ಅದರಲ್ಲಿ ಎಷ್ಟು ದುಡ್ಡು ಹೊಡಿತಾ ಇದೆ. ಇವತ್ತು ಎಷ್ಟೋ ಕಡೆ ನೋಡ್ಬೋದು, ಬೀದಿ ದೀಪ ಇಲ್ಲ, ಬೀದಿ ದೀಪಗಳಿಲ್ಲ, ಪಾರ್ಕ್ಗಳು ಸರಿಯಾಗಿಲ್ಲ, ಫುಟ್ಪಾತ್ಗಳು ಸರಿಗಿಲ್ಲ, ಈ ಚರಂಡಿಗಳು ಸರಿಯಿಲ್ಲ, ಒಳ ಚರಂಡಿ ಹೊರ ಚರಂಡಿ ಯಾವುದೇ ಆಗಿರ್ಬೋದು. ಫಸ್ಟ್ ಆಫ್ ಆಲ್ ರಸ್ತೆಗಳೇ ಸರಿ ಇಲ್ಲ, ಎಲ್ಲ ರಸ್ತೆ ಗುಂಡಿಗಳು ಎಲ್ಲಿ ನೋಡೋದು. ಇಡೀ ನಾನು ಸವಾಲು ಮಾಡ್ತೀನಿ, ಇಡೀ ಕರ್ನಾಟಕದಲ್ಲಿ ಒಂದೇ ಒಂದು ವಿಧಾನಸಭಾ ಕ್ಷೇತ್ರ ಸಂಪೂರ್ಣವಾಗಿ ಕಾಮಗಾರಿಯನ್ನು ನಾವು ಮುಗಿಸಿದ್ವಿ ಅಂತೇಳಿ ನಾನು ಚಾಲೆಂಜ್ ಮಾಡ್ತೀನಿ. ಒಂದು ರಸ್ತೆ ನೀವೆಲ್ಲ ತೋರಿಸಿ ಚೆನ್ನಾಗಿ. ಒಂದು ಫಾರ್ ಎಕ್ಸಾಂಪಲ್ ನಂಬರ್ 1ನಿಂದ ತೊಗೊಳ್ಳಿ, ವಾರ್ಡ್ ನಂಬರ್ 1 ಕೆಂಪೇಗೌಡ ವಾರ್ಡ್ನಿಂದ ತೊಗೊಳ್ಳಿ, ಅದುಗೆಟ್ಟ ನಂಬರ್ 1 ಕೋಗಿಲು ಸರ್ಕಲ್ ನೋಡ್ಬೋದು. ಮಳೆ ಬಂದರೆ ಬೋಟಲ್ಲಿ ಹೋಗ್ಬೇಕಲ್ಲಿ. ನಗರದಲ್ಲಿ ಬೋಟೆಲ್ಲೋ ಎಂಥ ವಿಪರ್ಯಾಸ ಇದು. ನಾಚಿಕೆ ಆಗಲ್ಲ ಅಲ್ಲಿನ ಸ್ಥಳೀಯ MLAಗೆ, ನಾಚಿಕೆ ಆಗಲ್ಲ. ಈ ಗಾಂಧಿನಗರ ತೊಗೊಳ್ಳಿ, ಗಾಂಧಿನಗರ ಎಷ್ಟು ಇಡೀ ಕೊಳಚೆ ವಿಧಾನಸಭಾ ಕ್ಷೇತ್ರ ಮಾಡಿಬಿಟ್ಟಿದ್ದಾರೆ ಇಲ್ಲಿನ MLAಗಳು. ಅಷ್ಟೊಂದು ಹದಗೆಟ್ಟಿದೆ, ಇಲ್ಲಿ ಯಾವುದೇ ರೀತಿಯ ವ್ಯವಸ್ಥೆ ಇಲ್ಲ. ಇವತ್ತು Majestic heart of the city, ನೀವು ಕೊಳಚೆ ಇದು ಕೊಳಚೆ ನೀರು ರೋಡಲ್ಲಿ ಇರ್ತಾ ಇರ್ತದೆ, ರಸ್ತೆಯಲ್ಲಿ ನಾವು ವಾಹನ ಸವಾರ ಮಾಡೋಕ್ಕಾಗಲ್ಲ, ನಡ್ಕೊಂಡು ಹೋಗೋಕ್ಕಾಗಲ್ಲ. ಎಂಥ ದುರಂತ ಸ್ವಾಮಿ, ಏನು ಸ್ವಾಮಿ. ಕಡೆ ಪಕ್ಷ ಕೌನ್ಸಿಲರ್ಗಳಿದ್ರೆ ನಾವು ಹೇಳ್ಬೋದು, ದಬಾಯಿಸಿ ಹೇಳ್ಬೋದು, ರೇ ನಿಮ್ಮ ಕೆಲಸ ರೀ ಇದು ಮಾಡಿರಿ ಅಂತ. MLAಗೆ ಹೇಳೋಕ್ಕಾಗಲ್ಲ, ಪಟಾಲಮ್ಮೆ ಇರ್ತದೆ ಹಿಂದೆ, ಮತ್ತು ಎಸ್ಕಾರ್ಟ್ಸ್ ಇರ್ತದೆ, ಪೊಲೀಸ್ ಎಸ್ಕಾರ್ಟ್ಸ್ ಇರ್ತದೆ. ಏನು ಮಾತಾಡ್ತೀರ ಅವನ? ಅವ್ರ ಪೊಲೀಸ್ ಅವ್ರು ಕೆಲಸ ಮಾಡ್ತಾರೆ, ಅವ್ರಿಗೆ ಸೆಕ್ಯೂರಿಟಿ ಕೊಡಬೇಕು. ಏ ಹೋಗ್ರಿ ಅಲ್ಲಿ ಮಾತಾಡ್ಕೊಳ್ರಿ, ಆಫೀಸ್ ಹತ್ರ ಹೋಗಿ ಅಲ್ಲಿ ಇಲ್ಲಿ ಅಂತಾರೆ. ಜನರು ಭಯ ಪಟ್ಕೊಂಡು ಹೋಗೋದೇ ಇಲ್ಲ. ಆ ಪೊಲೀಸವ್ರನ್ನ ನೋಡಿದ ತಕ್ಷಣ ಜನರ ಹತ್ರನೇ ಹೋಗಲ್ಲ. ಬಟ್ ಕೌನ್ಸಿಲರ್ಗೆ ಯಾವುದೇ ಎಸ್ಕಾರ್ಟ್ಸ್ ಇರಲ್ಲ, ನೇರವಾಗಿ ಜನರು ಮಾತಾಡ್ತಾರೆ, ಜನರ ಕಷ್ಟಗಳನ್ನು ಹೇಳ್ತಾರೆ. ಅವ್ರು ನಿಜವಾದ ಪ್ರಾಮಾಣಿಕ ಕೌನ್ಸಿಲರ್ ಆದರೆ ತಾನೇ ಖುದ್ದಾಗಿ ಹೋಗಿ ಭೇಟಿ ಮಾಡಿ ಅಂಥ ಕೆಲಸ ಕಾರ್ಯಗಳೆಲ್ಲ ಮಾಡಿಕೊಡ್ತಾರೆ. ಹಾಗಾಗಿ ದಯವಿಟ್ಟು ನೀವು ಈ ರಾಜ್ಯದ ಎಲ್ಲ ಸ್ಥಳೀಯ ಚುನಾವಣೆಗಳನ್ನು, ಅಂದರೆ ಲೋಕಲ್ ಬಾಡಿ ಚುನಾವಣೆಗಳನ್ನು ತಾವು ತತ್ಕ್ಷಣ ಮಾಡಬೇಕು. ಇಲ್ಲ ಅಂದರೆ ನೀವಾಗಿ ಅಪರಾಧಿಗಳು, ಭ್ರಷ್ಟಾಚಾರಿಗಳಂತ ಸಾಬೀತು ಮಾಡ್ದಂಗೆ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ.
ಫಸ್ಟ್ ಬಂದು ಎಲೆಕ್ಷನ್ ಇರಬೇಕು, ಕಾರ್ಪೊರೇಟರ್ ಎಲೆಕ್ಷನ್ ಕಂಪಲ್ಸರಿ ನಡೀಲೇಬೇಕು. ನಮ್ಮ ಏರಿಯಾದಲ್ಲಿ ಟಿ ದಾಸರಳ್ಳಿಯಲ್ಲಿ ಎಲ್ಲಿ ಟಾಯ್ಲೆಟ್ಗಳಿಲ್ಲ ಸರ್. ಸ್ವಚ್ಛ ಭಾರತ ಸ್ವಚ್ಛ ಭಾರತ ಅಂತಾರೆ, ಎಲ್ಲಿದೆ ಸರ್ ಸ್ವಚ್ಛ ಭಾರತ? ಎಲ್ಲಿ ನೋಡಿದ್ರು ಗಲೀಜೆ. ಟಾಯ್ಲೆಟು ಅಲ್ಲಿ ಡ್ರೈವರ್ಗಳೆಲ್ಲ ಬರ್ತಾರೆ, ಆ ಜಂಕ್ಷನ್ಗೆ ಒಂದು ಟಾಯ್ಲೆಟ್ ಇಲ್ಲ. ಟಾಯ್ಲೆಟ್ ಹೆಂಗೆ ನಾವು ಹೋಗಲಿ? ಬಸ್ ಸ್ಟ್ಯಾಂಡ್ಗಳಿಲ್ಲ ಸರ್, ಅಲ್ಲಿ ಬಾರ್ಗಳಿದೆ. ಆ ಮೇಯ್ನ್ ಜಂಕ್ಷನಲ್ಲಿ ಬಸ್ ಸ್ಟಾಪ್ ಹತ್ರನೇ ಬಾರ್ಗಳೆಲ್ಲ ಇದೆ, ಫುಲ್ಲು ಲೇಡೀಸ್ ಎಲ್ಲ ನಿಂತ್ಕೊಂತಾರೆ. ಮಳೆ ಬಂತಂದ್ರೆ ಎಲ್ಲ ಅಲ್ಲಿಗೆ ಹೋಗ್ಬೇಕು, ಒಂದು ಬಾರ್ ಹತ್ರ ಹೋಗ್ಬೇಕು, ಬಾರ್ ಹತ್ರ ನಿಂತ್ಕೋಬೇಕು, ಬೇರೆ ಏನು ಗತಿ ಇಲ್ಲ ಅವ್ರಿಗೆ. ಒಂದೇ ಒಂದು ಬಸ್ ಸ್ಟಾಪ್ ಇಲ್ಲ. ಅಷ್ಟು ನಾವು ಕೌನ್ಸಿಲರ್ಗೂ ಹೇಳಿದ್ದೀವಿ, ಇವ್ರು MLA ಅಂತೂ ಬಿಡಿ, ಅವ್ರ ಅಡ್ರೆಸ್ಸೇ ಇಲ್ಲ ನಮಗೆ. ಕೌನ್ಸಿಲರ್ ಇದ್ದರೆ ಸಪೋಸ್ ಮನೆಗೆ ಹೋಗ್ತೀವಿ ನಾವು, ಮನೆಗೆ ಹೋಗ್ಬಿಟ್ಟು ಸರ್ ಹಿಂಗೆ ಹಿಂಗೆ ಆಗ್ತಾಯಿದೆ, ಈ ಥರ ನಡೀತಾ ಇದೆ, ಸ್ವಲ್ಪ ನೋಡಿ ಸರ್, ಹೆಣ್ಮಕ್ಳೆಲ್ಲ ರೋಡ್ಗಳಲ್ಲಿ ನಿಂತ್ಕೊಂತಾರೆ, ಯಾವುದೂ ಪ್ರಯೋಜನ ಇಲ್ಲ ಅಂತ ನಾವು ಮಾತಾಡ್ಬೋದು. ಏನಿಲ್ಲ. ಮತ್ತು ಮಳೆ ಬಂತಂದರೆ ಎಲ್ಲಿ ಕುಂಡಿದೆ ಅಂತ ಗೊತ್ತಾಗ್ತಾ ಇಲ್ಲ, ಎಗರ್ಸ್ಕೊಂಡು ಹೋಗ್ಬೇಕು, ಎಲ್ಲ ಕೆಳಗಡೆ ಬೀಳೋದೆ, ಎಲ್ಲ ಕಾಲು ಕೈ ಎಲ್ಲ ಮುರ್ಕೊಂಡು ಮನೆಗೆ ಹೋಗ್ಬೇಕು ಅಷ್ಟೇ. ಆ ಥರ ನಡೀತಾ ಇದೆ. ಈ ಎಲೆಕ್ಷನಿಂದ ಸ್ವಲ್ಪ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ನಮ್ಮ ರಾಜು ಸರ್ ಹೇಳ್ದಂಗೆ ಎಲೆಕ್ಷನ್ ನಡೀಲೇಬೇಕಿದು. ಎಲೆಕ್ಷನ್ ನಡೆದ್ರೇ ಒಂದು ಕೌನ್ಸಿಲರ್ ಮನೆಗೆ ನಾವು ಹೋಗ್ಬೋದು, ಮಾತಾಡ್ಬೋದು ಎಲ್ಲ. ಇಲ್ಲಾಂದರೆ ಫೋನ್ ಮಾಡಿ ಸರ್ ಇಂಥ ಕಡೆ ನಾವು ಇದ್ದೀವಿ, ಕನಿಷ್ಠ ಲೈಟ್ಗಳಿಲ್ಲ ಸರ್, 8 ಗಂಟೆ ಇದ್ರೆ ಹೆಣ್ಮಕ್ಳು ನಡ್ಕೊಂಡು ಹೋಗೋಕ್ಕಾಗ್ತಾಯಿಲ್ಲ ರೋಡಲ್ಲಿ, ಆ ಥರ ಪರಿಸ್ಥಿತಿ ಇದೆ. ಹಂಗಿರೋವಾಗ ಸ್ವಲ್ಪ ದಯಮಾಡಿ ಇದು ಮಾತ್ರ ನೀವು ಸ್ವಲ್ಪ ಎಲ್ಲ ಕಡೆ BBMP election ಮಾಡಲೇಬೇಕಂತ ಹೇಳ್ಬಿಟ್ಟು ಒಂದು ಟಿ ದಾಸರಲ್ಲಿ ಜನತಾ ಪಾರ್ಟಿಯ ಅಧ್ಯಕ್ಷರಾಗಿ ನಾನು ಕೇಳ್ಕೊತಾ ಇದ್ದೀನಿ ಸರ್.
BBMP election. ರಾಜ್ಯದ ಕಲಾವಿದರಿಗೆ ಗುಡ್ ನ್ಯೂಸ್. ರಾಜ್ಯದ ಕಲಾವಿದರ ಮಾಶಾಸನ 2,000 ರೂಪಾಯಿಯಿಂದ 2,500 ರೂಪಾಯಿಗೆ ಹೆಚ್ಚಳ ಮಾಡಿದೆ. ರಾಜ್ಯ ಸರ್ಕಾರ ಅಧಿಕೃತ ಆದೇಶ ಹೊರಡಿಸಿದ್ದಾರೆ. ಸಂಕಷ್ಟದಲ್ಲಿರುವ ರಾಜ್ಯದ ಕಲಾವಿದರ ಮಾಶಾಸನವನ್ನು ಸರ್ಕಾರವು 2,000 ರೂಪಾಯಿಯಿಂದ 2,500 ರೂಪಾಯಿಗೆ ಏರಿಕೆ ಮಾಡಿ ಅಧಿಕೃತ ಆದೇಶ ಹೊರಡಿಸಿದೆ. ಈ ಕುರಿತಂತೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸರ್ಕಾರದ ಅಧೀನ ಕಾರ್ಯದರ್ಶಿ ಎಸ್ ಗೀತಾಬಾಯಿಯವರು ನಡವಳಿಯನ್ನು ಹೊರಡಿಸಿದ್ದಾರೆ. ಕಷ್ಟದ ಪರಿಸ್ಥಿತಿಯಲ್ಲಿರುವ ಸಾಹಿತಿಗಳು, ಕಲಾವಿದರಿಗೆ ಮಾಶಾಸನ ಹಾಗೂ ವಿಧವಾ ಮಾಶಾಸನ ಪಾವತಿ ಮಾಡಲು ಸರ್ಕಾರ ತೀರ್ಮಾನಿಸಿದೆ. 2025-26ನೇ ಸಾಲಿನ ಆಯವ್ಯಯ ಘೋಷಣೆ ಖಂಡಿಕೆ 374ರಲ್ಲಿನ ಕಲೆ, ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಕ್ಷೇತ್ರದಲ್ಲಿನ ಕಲಾವಿದರ ಮಾಶಾಸನವನ್ನು 2,000 ರೂಪಾಯಿಯಿಂದ 2,500 ರೂಗಳಿಗೆ ಹೆಚ್ಚಿಸಲಾಗುವುದು ಎಂಬ ಘೋಷಣೆಯನ್ನು 2025-26ರ ಆಯವ್ಯಯ ಸೂಚನೆ ದಿನಾಂಕ 9 ಏಪ್ರಿಲ್ 2025ರಲ್ಲಿ ತಿಳಿಸಿರುವಂತೆ 2025-26ನೇ ಸಾಲಿನ ಲೆಕ್ಕ ಶೀರ್ಷಿಕೆ 22050010218251ರಡಿ ಒದಗಿಸಿರುವ ರೂಪಾಯಿ 4,392.82 ಲಕ್ಷದ ಅನುದಾನದಿಂದ ಅನುಷ್ಠಾನಗೊಳಿಸಲು ಸಹಮತಿ ನೀಡಿರುತ್ತದೆ ಎಂದು ತಿಳಿಸಿದ್ದಾರೆ.